Welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ನೋಡ್ರಿ, ಸಂಜೆ ನಾಲ್ಕು ಗಂಟೆ ಆಗಿ ನಲ್ವತ್ತು ನಿಮಿಷ ಆಗಿದ್ರಿ. ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸಂಜೆ ರೂಟೀನ್ ಏನೆಲ್ಲ ಆಗತ್ತಂತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡ್ರಿ. ಹಾಗೆ ಈ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ ರೀ, ಕವಾ ಜಾಮೂನ್ ಅಂತೇಳಿ. ಆ ರೆಸಿಪಿನ ಮಾತ್ರ ಮಿಸ್ ಮಾಡಿಬಿಟ್ರಿ, ಮಸ್ತ್ ಆಗ್ತಾವೆ. ತುಂಬಾ ಟೇಸ್ಟಿಯಾಗಿರುವ ಕವಾ ಕವಾ ಜಾಮೂನ್ ಹೆಂಗೆ ಮಾಡೋದಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡ್ರಿ. ಬನ್ನಿ ಇವತ್ತಿನ ರೆಸಿಪಿ ನೋಡೋಣ. ನೋಡಿರಿ, ಎಮ್ ಟಿ ಆರ್ ಜಾಮೂನ್ ಹಿಟ್ಟನ್ನ ತೊಗೊಂಡಿದ್ದೀನಿ ರೀ. ಈಗ ನಾನು ಜಾಮೂನ್ ಮಾಡ್ಲಿಕ್ಕೆ ಈಗ ಜಾಮೂನ್ ಹಿಟ್ಟನ್ನ ರೆಡಿ ಮಾಡ್ಕೊಳಮ್ರಿ. ಒಂದು ಬುಟ್ಟಿನ ತೊಗೊಂಡು ಈಗ ಹಿಟ್ಟನ್ನ ಹಾಕ್ಕೊಂಡು ಹಿಟ್ಟು ಕೂಡ ಸಾಫ್ಟಾಗಿ ನಾದ್ಕೋಬೇಕು ನೋಡ್ರಿ. ಇದಕ್ಕೇನು ಹಾಲು ಅಥವಾ ಏನು ಮಿಕ್ಸ್ ಮಾಡೋದೇನು ಬೇಡ್ರಿ. ಬೇಕಿದ್ರೆ ನೀವು ಹಾಲಲ್ಲಿ ಕೂಡ ಹಿಟ್ಟನ್ನ ಕಲಸ್ಕೋಬೋದು. ಆದರೆ ನಾನು ನೀರಲ್ಲಿ ಕಲಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದು ಹಿಟ್ಟು ನಾದಿಟ್ಟು ಕೂಡ ಒಂದು ಹತ್ತು ನಿಮಿಷ ಆಯ್ತು ನೋಡ್ರಿ. ಈ ರೀತಿ ಸಾಫ್ಟಾಗಿ ಹಿಟ್ಟು ಕೂಡ ರೆಡಿಯಾಗಿದೆ. ಹಾಗೆ ನಮ್ಗೆ ನಿಮ್ಗೆ ಮೊದಲೇ ಹೇಳಿದ್ದೆ ನಾನು ಕವಾ ಜಾಮೂನ್ ಮಾಡ್ತಾಯಿದ್ದೀನಿ ಅಂತ. ಕವಾ ನೋಡ್ರಿ, ಇದು ಹಾಲಿನ ಪದಾರ್ಥ, ಅಂದರೆ ಬೇಕ್ರಿ ಒಳಗೆ ಸಿಗುತ್ತೆ. ಅದನ್ನು ಕೂಡ ಹೊಸದು ಟ್ರೈ ಮಾಡೋದ್ರೈತೆ ಅಂದ್ಕೊಂಡು ನಾನು ಕೂಡ ಫಸ್ಟ್ ಟೈಮ್ ಈ ರೀತಿ ಕವಾ ಜಾಮೂನ್ನ ಮಾಡ್ತಾ ಇರೋದು. ಬೇಕಿದ್ರೆ ನೀವು ಜಾಮೂನ್ ಹಿಟ್ಟಲ್ಲಿ ಕವಾನ ಮಿಕ್ಸ್ ಮಾಡಿ ಜಾಮೂನ್ನ ಮಾಡ್ಕೋಬೋದು. ಇಲ್ಲಾಂದರೆ ಈ ರೀತಿ ಜಾಮೂನ್ ಹಿಟ್ಟಲ್ಲಿ ಒಳಗಡೆ ಉಳ್ಳೆಗಳನ್ನು ಮಾಡಿಕೊಂಡು, ಅಂದರೆ ಹೂರಣ ಹೂರ್ಣದ ಹೋಳಿಗೆ ಮಾಡಬೇಕಾದ್ರೆ ನಾವು ಹೂರ್ಣನ ಯಾವ ರೀತಿ ಫೀಲ್ ಮಾಡ್ತೀವಿ ಅದೇ ರೀತಿ ಮಾಡ್ಕೊಂಡು ಕೂಡ ಮಾಡ್ಕೋಬೋದು ನೋಡಿರಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ್ರಿ ಯಾವ ರೀತಿ ಆಗ್ತಾವಂಥೇಳಿ. ತುಂಬಾ ಟೇಸ್ಟ್ ಮಾತ್ರ ಮಸ್ತ್ ಆಗ್ತಾವ್ರಿ. ಫಸ್ಟ್ ಟೈಮ್ ಅಂತೀರ, ಟೇಸ್ಟ್ ಚಲೋ ಆಗ್ತಾವ ಅಂತೀರ ಅಂತ ಹೇಳಕ್ಕೆ ಅನ್ಕೋಬೋದು ನೀವು. ಆದ್ರೆ ಇದು ಕವಾದ ಕವಾ ಮತ್ತು ಜಾಮೂನ್ ಹಿಟ್ಟನ್ನ ಎರಡು ಮಿಕ್ಸ್ ಮಾಡಿದ್ದೇನು ಎರಡು ರೆಡಿ ಮಾಡ್ಕೊಂಡಿಲ್ರಿ. ಅದನ್ನು ಎರಡು ಮಿಕ್ಸ್ ಮಾಡಿ ಮಾಡಿದ್ರಂತೂ ಟೇಸ್ಟ್ ಆಗ್ತಾವೆ. ನೋಡಮ್ಮ, ಈ ರೀತಿ ಹೊಸದನ್ನು ಮಾಡಿದ್ರೈತೆ ಅಂತೇಳಿ ಈ ರೀತಿ ಮಾಡ್ಲಕತ್ತೀರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಮಸ್ತ್ ಆಗ್ತಾವೆ ಅಂತ ಹೇಳಕತ್ತೀನಿ. ಯಾಕಂದ್ರೆ ಟೇಸ್ಟು ಜಾಮೂನ್ ಹಿಟ್ಟು ಎರಡು ಕವಾ ಮಿಕ್ಸ್ ಅಂತ ಹಾಗೂ ಮಾಡಿದ್ರೆ ಎರಡು ಮಿಕ್ಸ್ ಆಗುತ್ತವೆ, ಈ ರೀತಿ ಮಾಡಿದ್ರೆ ಕೂಡ ಎರಡು ಮಿಕ್ಸ್ ಆಗ್ತಾವೆ ಅಂತೇಳಿ ಟೇಸ್ಟ್ ಮಾತ್ರ ಬರೀ ಜಾಮೂನ್ ಹಿಟ್ಟಿಂದ ಮಾಡೋದಕ್ಕಿಂತ ಕವಾ ಹಾಕಿ ಮಾಡಿರೋ ಟೇಸ್ಟೇ ಬೇರೆ ಆಗ್ತಾವೆ ನೋಡ್ರಿ. ನಮ್ಗೆ ಬೇಕಾದ ಸೈಜಿಗೆ ಈ ರೀತಿ ಉಳ್ಳೆಗಳನ್ನು ಮಾಡ್ಕೋಬೋದು. ಇನ್ನೊಂದು ಕೂಡ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಅದೇ ರೀತಿ ನಾವು ಸೇಮ್ ಏನು ಹೋಳಿಗೆ ಅದು ಮಾಡುವಾಗ ಯಾವ ರೀತಿ ಮಾಡ್ಕೋತೀವಲ್ರಿ ಅದನ್ನೇ ನಾವು ಅದೇ ಸೇಮ್ನ ಮಾಡ್ಕೋಬೇಕು ನೋಡ್ರಿ. ಮಾಡಿದ್ದೆ ಅಂದರೆ ಪ್ರತಿ ಸಲ ಮಾಡಿದ್ದೆ ಮಾಡೋದಕ್ಕಿಂತ ಒಂದು ಏನಾದರೂ ಹೊಸದು ಟ್ರೈ ಮಾಡ್ಬೇಕು ಅಂದ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಮಾಡ್ಕೋಬೋದು.
ಎಣ್ಣೆ ನೋಡ್ರಿ ಕಾಯ್ಲಕ್ಕೆ ಇಟ್ಕೊಂಡೇನಿ ಈಗ. ಹಾಗೆ ಸಕ್ಕರೆನ ಒಂದು ಕೆ ಜಿ ಆಗೋಷ್ಟು ಸಕ್ಕರೆ ತೊಗೊಂಡಿದ್ದೀನಿ ರೀ ನಾನು ಸಕ್ಕರೆ ಪಾಕನ ಮಾಡ್ಲಿಕ್ಕೆ. ಯಾಕಂದ್ರೆ ಜಾಮೂನ್ಗೆ ಜಾಸ್ತಿ ಆಣೇನು ಬೇಕಾಗಂಗಿಲ್ಲ ರೀ. ನಾನು ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಹಾಕೋತಾ ಇದ್ದೀನಿ. ಜಾಸ್ತಿ ಪಾಕ್ ಇಷ್ಟಪಡೋರಾದರೆ ಜಾಸ್ತಿ ಇನ್ನೂ ಸ್ವಲ್ಪ ಸಕ್ಕರೆ ಜಾಸ್ತಿನ ಹಾಕೋಬೋದು. ನಾವು ಅಷ್ಟೇ ಮೀ ಜಾಮೂನ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟೇ ಪಾಕನ ಮಾಡ್ತಾಯಿದ್ದೀನಿ ರೀ ಫ್ರೆಂಡ್ಸ್. ಯಾಕಂದರೆ ಹೆಚ್ಚಿನ ಪಾಕಿದ್ರೆ ಕೂಡ ಅದು ಜಾಸ್ತಿ ನಮ್ಮ ಮನೇಲಿ ಯೂಸ್ ಆಗಂಗಿಲ್ಲ, ಅಂದರೆ ತಿನ್ನಂಗಿಲ್ಲ ರೀ ಅದು. ಅದ್ರ ಸಲುವಾಗಿ ನಾನು ಜಾಮೂನ ಹೀರ್ಕೊಳ್ಳೋಕೆ ಎಷ್ಟು ಬೇಕೋ ಅಷ್ಟನ್ನ ಮಾಡ್ಕೋತಾ ಇದ್ದೀನಿ. ಒಂದು ಕೆ ಜಿ ಆಗೋಷ್ಟು ಸಾಕು ನೋಡಿರಿ ಇಷ್ಟು ಜಾಮೂನ್ಗೆ. ನೋಡಿರಿ ಇವು ಕವಾ ಜಾಮೂನ್ ರೆಡಿ ಮಾಡಿ ಇಟ್ಕೊಂಡಿನಿ ರೀ. ಹಾಗೆ ಈ ಸೈಡು ಬರೀ ಜಾಮೂನ್ ಹಿಟ್ಟಿಂದ ಮಾಡಿರೋ ಜಾಮೂನ್ ಅದಾವ್ರಿ, ಎರಡೂ ಕೂಡ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿದ್ದೀನಿ. ನೋಡಮ್ರಿ, ಫಸ್ಟ್ ಟೈಮ್ ಟ್ರೈ ಮಾಡೋದ್ರಿಂದ ಏನಾದರೂ ಸುಮ್ಮನೆ ಹಾಳಾಗ್ಬಿಟ್ರೆ ಏನು ಮಾಡೋದು ಅಂಥೇಳಿ ಎರಡನ್ನೂ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈಗ ಸಕ್ಕರೆ ಕೂಡ ಕರಗ್ತಾ ಇದೆ. ಒಂದು ಹತ್ತು ನಿಮಿಷದೊಳಗಡೆ ಸಕ್ಕರೆ ಪಾಕ ರೆಡಿ ಆಗುತ್ತೆ ಫ್ರೆಂಡ್ಸ್. ಯಾಕೆ ಜಾಸ್ತಿ ಟೈಮ್ ಬೇಕಾಗಿಲ್ಲ. ಆಣದೇನು ಬೇಕಾಗಿದ್ದರೆ ಸ್ವಲ್ಪ ಟೈಮ್ ಬೇಕಾಗುತ್ತಿತ್ತು. ಸಕ್ಕರೆ ಜಾಮೂನ್ಗೆ ಏನು ಬರೀ ಸಕ್ಕರೆ ಕರಗಿದ್ರೆ ಸಾಕು ನೋಡಿರಿ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಅದಕ್ಕೆ ನಾನು ಮೊದಲಿಗೆ ಕವಾ ಜ ಜಾಮೂನ್ನೇ ಹಾಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಮ್ರಿ, ಫಸ್ಟ್ ಟೈಮ್ ಮಾಡಿರೋದಂದ್ರೆ ಕ್ಯೂರಿಯಾಸಿಟಿ ಜಾಸ್ತಿ ಇರುತ್ತೆ, ಯಾವ ರೀತಿ ಆಗ್ತಾವೆ ನೋಡ್ಬೇಕಂತೇಳಿ ನಾನು ಕೂಡ ಅದನ್ನೇ ಹಾಕ್ಕೊಂಡೆ ಫ್ರೆಂಡ್ಸ್. ಆದರೆ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಜಾಮೂನು ಬಾಯಿ ಬಿಡ್ಲಾತಿದ್ದು ರೀ. ಅಂದ್ರೆ ಕರೆಕ್ಟಾಗಿ ಫಿಲ್ ಮಾಡ್ಕೊಳ್ಳೋದಾಗ ಸ್ವಲ್ಪ ಇದು ಆಗಿದ್ದು ರೀ. ಅದ್ರ ಸಲುವಾಗಿ ಈ ರೀತಿ ಒಂದೊಂದು ಬಾಯಿ ಬಿಡ್ಲಾಕತ್ತಿದ್ದು ರೀ. ಆದ್ರೆ ಪರವಾಗಿಲ್ಲ, ಮಸ್ತ್ ಟೇಸ್ಟ್ ಆಗಿದ್ದು ನೋಡಿರಿ. ನಾನು ಇದು ನೆಕ್ಸ್ಟ್ ಡೇ ವಾಯ್ಸ್ ಕೊಡ್ತಾ ಇರೋದು ನೋಡಿರಿ. ಮೀಡಿಯಮ್ ಉರಿ ಇಟ್ಕೊಂಡು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ನೋಡಿರಿ ಈ ರೀತಿ ಆಗ್ಯಾವ. ಆದರೂ ಪರವಾಗಿಲ್ಲ ಫ್ರೆಂಡ್ಸ, ಮಸ್ತ್ ಆಗ್ಯಾವು. ಪ್ರತಿ ಸಾರಿ ಅದೇ ಜಾಮೂನು ಮಾಡಿ ತಿನ್ನೋದ್ರಿಂದ ಟೇಸ್ಟು ಬೇರೆ ಬೇರೆ ಗೊತ್ತಾಗಂಗಿಲ್ಲ ರೀ. ಅದ್ರ ಸಲುವಾಗಿ ನಾನು ಕೂಡ ಹೊಸದನ್ನು ಟ್ರೈ ಮಾಡಬೇಕು. ಕವಾ ಜಾಮೂನ್ ಯಾಕೆ ಮಾಡಬಾರ್ದು, ಅದರಲ್ಲಿ ಫಿಲ್ ಮಾಡಿ ಯಾಕೆ ಮಾಡ್ಕೋಬಾರ್ದು, ಎರಡೂ ಮಿಕ್ಸ್ ಮಾಡಿ ಮಾಡಿದ್ದುಂಟು ರೀ ಫ್ರೆಂಡ್ಸ್. ಆದರೆ ಈ ಸಾರಿ ಹೊಸದನ್ನು ಮಾಡ್ಬೇಕಂತೇಳಿ ನೋಡಿರಿ ಮಾಡ್ತಾಯಿದ್ದೀನಿ. ಆದರೆ ಒಂದು ಸ್ವಲ್ಪ ಹೊಡಿಲಕತ್ರ ಪರವಾಗಿಲ್ಲ, ಆದ್ರೆ ಚಲೋ ಬರ್ಲಾತ್ತವು ನೋಡಿರಿ. ಈಗ ಒಂದಿಷ್ಟು ಸಕ್ಕರೆ ಪಾಕಕ್ಕೆ ನಾನು ಏಲಕ್ಕಿ ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಒಂದಿಷ್ಟು ಕೇಸರಿ ದಳನ ಹಾಕೋತಾ ಇದ್ದೀನಿ ರೀ. ಬೇಕಿದ್ರೆ ನೀವು ಕೇಸರಿ ದಳ ಇದ್ದರೆ ಹಾಕೋಬೋದು, ಇಲ್ಲ ಅಂದರೆ ಇಲ್ಲ. ನನ್ನ ಕಡೆ ಇತ್ತು ಅಂಥೇಳಿ ನಾನು ಕೇಸರಿ ದಳನ ಸೇರಿಸ್ಕೊತಾ ಇದ್ದೀನಿ. ಬರೀ ಜಾಮೂನ್ ಹಿಟ್ಟಿಂದ ಮಾಡಿರುವ ಜಾಮೂನ್ನ ನಾನೀಗ ಮತ್ತೆ ಎಣ್ಣೆಗೆ ಹಾಕೋತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಗ್ಯಾಸ್ನ ಮೀಡಿಯಮ್ ಫ್ಲೇಮಲ್ಲಿಟ್ಟು ಜಾಮೂನ್ನ ಕರ್ಕೋಬೇಕ್ರಿ. ಯಾಕಂದ್ರೆ ಒಳಗಡೆ ಹಿಟ್ಟು ಹಸಿ ಉಳಿತು ಅಂದ್ರೆ ಜಾಮೂನು ಕರೆಕ್ಟ್ ಆಗಂಗಿಲ್ಲ ರೀ. ಅದ್ರ ಸಲುವಾಗಿ ಮೀಡಿಯಮ್ ಉರಿ ಇಟ್ಕೊಂಡೆ ನಾವು. ಸ್ವಲ್ಪ ಟೈಮ್ ಕೂಡ ಜಾಸ್ತಿ ಬೇಕಾಗುತ್ತೆ, ಆದ್ರೆ ಪರವಾಗಿಲ್ಲ, ಮೀಡಿಯಮ್ ಉರಿ ಇಟ್ಕೊಂಡೆ ನಾವು ಜಾಮೂನ್ನ ಫ್ರೈ ಮಾಡ್ಕೋಬೇಕು ನೋಡಿರಿ.
ಈ ರೀತಿ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ ಫ್ರೆಂಡ್ಸ. ಜಾಮೂನ್ ಅಂತೂ ನಾರ್ಮಲಾಗಿ ಎಲ್ಲರೂ ಮಾಡ್ತಾರೆ, ಆದರೆ ನಾನು ರೋಟಿನ ಹಾಗೆ ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಇವತ್ತು ನನ್ನ ಮಗನಿಗೋಸ್ಕರ ಮಾಡ್ತಾಯಿದ್ದೀನಿ ರೀ. ಯಾಕಂದ್ರೆ ನಾಳೆ ತ ನಾಳೆನೇ ಅವನು ಸ್ಕೂಲಿಗೆ ಹೋಗ್ತಾ ಇದ್ದಾನೆ ರೀ ಫ್ರೆಂಡ್ಸ. ನನಗೆ ಹಬ್ಬದಲ್ಲಿ ಮಾಡೋಕ್ಕಾಗಲಿಲ್ಲ ಎಲ್ಲ ರೆಸಿಪಿ ಜೊತೆಗೆ ಇದು ಜಾಮೂನ್ ಮಾಡ್ಲಿಕ್ಕೆ ಟೈಮ್ ಕೂಡ ಸಿಗಲಿಲ್ಲ ರೀ ನನಗೆ. ಅದ್ರ ಸಲುವಾಗಿ ಅವ್ನು ಬೇರೆ ನಾಳೆ ಹೋಗ್ತಾನಂಥೇಳಿ ಇವತ್ತು ಟೈಮ್ ಇತ್ತು ರೀ, ಮಾಡ್ಕೋತಾ ಇದ್ದೀನಿ ನೋಡಿರಿ. ಎಲ್ಲ ಜಾಮೂನ್ನ ಕರ್ಕೊಂಡಾಯ್ತು ಫ್ರೆಂಡ್ಸ. ನಾನೀಗ ಪಾಕಕ್ಕೆ ಹಾಕೋತಾ ಇದ್ದೀನಿ. ಮೊದಲಿಗೆ ನಾನು ಕವಾ ಜಾಮೂನೇ ನಾನು ಪಾಕಕ್ಕೆ ಹಾಕೋತಾ ಇರೋದು. ಒಂದು ಸ್ವಲ್ಪ ಪಾಕ ಅತಿ ಬಿಸಿನೂ ಇರಬಾರ್ದು ರೀ, ಪೂರ್ಣ ತಣ್ಣ ಕೂಡ ಆಗಿರಬಾರ್ದು ಆಗಿರಬಾರ್ದು. ಒಂದು ಸ್ವಲ್ಪ ಉಗುರು ಬೆಚ್ಚಗಿರುವಾಗಲೇ ನಾವು ಜಾಮೂನ್ನ ಸಕ್ಕರೆ ಪಾಕಕ್ಕೆ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಕ್ಲೋಸ್ ಮಾಡಿಟ್ರೆ ಜಾಮೂನು ಸಾಫ್ಟ್ ಆಗ್ತಾವೆ ನೋಡಿರಿ. ಕವಾ ಜಾಮೂನ್ ಏನು ಮಾಡಿದ್ನಲ್ರಿ ಫ್ರೆಂಡ್ಸ್, ಅದನ್ನು ನಾನು ತಕ್ಕೊಂಡು ಈಗ ಒಂದು ಡಬ್ಬಕ್ಕೆ ಹಾಕೋತಾ ಇದ್ದೀನಿ ರೀ. ಯಾಕಂದ್ರೆ ಸಕ್ಕರೆ ಪಾಕದಲ್ಲಿ ಇನ್ನೂ ಜಾಮೂನ್ ಹಾಕೋದಿದೆ, ಅದ್ರ ಸಲುವಾಗಿ ನಾನು ಈಗ ಜಾಮೂನ್ ಎಲ್ಲ ರಸ ಹೀರ್ಕೊಂಡಿದ್ದೀರಿ, ಸಕ್ಕರೆ ಪಾಕನ ಹೀರ್ಕೊಂಡಿದ್ದೀರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ತೆಗೆದು ಹಾಕೋತಾ ಇದ್ದೀನಿ ಬೇರೆ ಡಬ್ಬಕ್ಕೆ. ಇನ್ನೂ ಉಳಿದಿರೋ ಜಾಮೂನ್ ಕೂಡ ನಾನು ಸಕ್ಕರೆ ಪಾಕಕ್ಕೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಕೂಡ ಒಂದು ಹತ್ತು ನಿಮಿಷ ಸಕ್ಕರೆ ಪಾಕದಲ್ಲಿ ಜಾಮೂನ್ ಫುಲ್ ಹೀರ್ಕೊಂಡ್ಬಿಟ್ರೆ ಜಾಮೂನ್ ಕೂಡ ಬಿಸಿ ಬಿಸಿ ಜಾಮೂನು ರೆಡಿ ಆಗ್ತಾವೆ ನೋಡ್ರಿ. ಕವಾ ಜಾಮೂನ್ ನೋಡ್ರಿ, ನಾನು ಒಂದು ಡಬ್ಬಕ್ಕೆ ಹಾಕೊಂಡಿದ್ದೆ, ತೋರಿಸ್ತಾ ಇದ್ದೆ ನಿಮ್ಗೆ. ಇಷ್ಟು ಕವಾ ಜಾಮೂನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ರಿ ಯಾವ ರೀತಿ ಕಾಣ್ಲತ್ತಾವ ಅಂತೇಳಿ. ಹಾಗೆ ಇವು ಜಾಮೂನ್ ಹಿಟ್ಟಿಂದ ಜಾಮೂನ್ ಮಾಡ್ಕೊಂಡಿರೋದಿದು. ಇವನು ಕೂಡ ಮಸ್ತಾಗ್ಯಾವ ನೋಡ್ರಿ. ನೋಡ್ರಿ ಈ ಮಕ್ಕಳಿಗೆ ಅವ್ರಿಗೆ ಯಾವ್ದನ್ನೇ ಸ್ವೀಟ್ ಇಷ್ಟ ಆಗುತ್ತೆ ಅದನ್ನು ಮಾಡಿಕೊಟ್ರೆ ಅಷ್ಟೇ ತಿಂತಾರೆ ನೋಡ್ರಿ ಫ್ರೆಂಡ್ಸ್. ಹಬ್ಬದಲ್ಲಿ ಮಾತ್ರ ಎಲ್ಲ ರೀತಿ ಸ್ವೀಟ್ ಮಾಡಿದ್ರು ಕೂಡ ನನ್ನ ಮಗ ಒಂದು ಸ್ವಲ್ಪನೂ ತಿಂದಿಲ್ಲ ರೀ. ಅದ್ರ ಸಲುವಾಗಿ ಅವ ಹೋಗುವಾಗ ಜಾಮೂನ್ ಬೇಕಂದರೆ ಅದ್ರ ಸಲುವಾಗಿ ಅವನಿಗೆ ಜಾಮೂನ್ನ ಇವತ್ತು ಡಬ್ಬಕ್ಕೆ ಮಾಡ್ತಾಯಿದ್ದೀನಿ ನೋಡ್ರಿ.
ನೋಡ್ರಿ, ನನ್ನ ಮಗ ಸಂಜೆ ಕಡೆಗೆ ಇಟ್ಟೆಲ್ಲ ಜಾಮೂನ್ ಅದು ತಿನ್ನತ್ತಿದ್ರು ಕೂಡ ಮತ್ತೆ ಮ್ಯಾಗಿ ಮಾಡ್ಲಾತನ. ಇವತ್ತೊಂದಿನ ಇರ್ತಾನೆ, ನಾಳೆಗೆ ಹೋಗ್ತಾನ ಸ್ಕೂಲಿಗೆ. ನಿಮ್ಮ ಶಾಲೆಗೆ ಮ್ಯಾಗಿ ಕೊಡ್ತಾರ ಇಲ್ಲ? ಅವ್ರ ಶಾಲೆಗೆ ಮ್ಯಾಗಿ ಕೊಡಲ್ರಿ. ಇವತ್ತೊಂದಿನ ಮ್ಯಾಗಿ ತಿಂದು ಸ್ಕೂಲಿಗೆ ನಾಳೆ ಬೆಳಗ್ಗೆ ಟ್ರೈನಿಗೆ ಹೋಗ್ತಾನೆ ರೀ. ಮನೆ ಅಂದ್ರೆ ಏಳು ಗಂಟೆಗೆ ಬಿಡ್ತಾನೆ, ಟ್ರೈನಿಗೆ ಹೋಗ್ತಾನೆ. ನೋಡಮ್ರಿ, ಎಷ್ಟು ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗತ್ತೆ ಅಷ್ಟು ಶೇರ್ ಮಾಡ್ಕೊತೀನಿ. ಹಾಕಿ ಪಾಣಿ ಹಾಕ್ತೇನೆ, ಅಷ್ಟೇ ಮಾಡ್ತೀನಿ.
ನೀ ಮಾಡಪ್ಪ.
ನಾನೇ ಮಾಡಿ, ನೀ ಮಾಡು ಮತ್ತೆ.
ಬರೇ ಪುರುಷ.
ಬರ್ರಿ, ಈಗ ನನ್ನ ಮಗನಿಗೆ ಮ್ಯಾಗಿ ಮ್ಯಾಗಿ ಮಾಡಿಕೊಡ್ತೀನಿ.
ತೆಗಿಯವ ತೆಗಿಯ.
ಯಾಕಂದ್ರೆ ಕ್ಯಾಮ್ರಾದ ಮುಂದೆ ಬರೋದಂದ್ರೆ ಇಂಟ್ರೆಸ್ಟ್ ಇಲ್ಲ ನೋಡ್ರಿ ಅವನಿಗೆ.
ಸರಿ.
ನೋಡಿ, ನಮ್ಮ ಚಿನ್ನುಗೋಸ್ಕರ ಮ್ಯಾಗಿ ರೆಡಿ ಆಯ್ತು ಫ್ರೆಂಡ್ಸ. ಎರಡು ಥರ ಮ್ಯಾಗಿನ ಮಾಡ್ತಾಯಿದ್ದೀವಿ. ಅಂದ್ರೆ ಒಂದು ಖಾರ ಇರ್ಲಾರ್ದೇನೆ, ನಮ್ಮ ಚಿನ್ನು ಖಾರ ಉಣಂಗಿಲ್ಲ ರೀ. ಅದ್ರ ಸಲುವಾಗಿ ಅವನಿಗೆ ಬರೀ ಮ್ಯಾಗಿ ಒಳಗಿರೋ ಮಸಾಲೆನ ಹಾಕಿ ಈಗ ಮ್ಯಾಗಿ ರೆಡಿ ಆಯ್ತು ನೋಡ್ರಿ. ಹಾಗೆ ಜಾಮೂನ್ ಕೂಡ ಈ ರೀತಿ ಸಂಜೆ ಟೈಮಲ್ಲಿ ಸ್ವಲ್ಪ ಮ್ಯಾಗಿ ಜಾಮೂನ್ ತಿಂತಾರಂತೇಳಿ ಎಲ್ಲರೂ ಕೂಡ ಸ್ನ್ಯಾಕ್ಸ್ ಕೂಡ ರೆಡಿ ಆಯ್ತು ನೋಡಿ ಫ್ರೆಂಡ್ಸ. ಜಾಮೂನ್ ನೋಡ್ರಿ ಯಾವ ರೀತಿ ಸಾಫ್ಟ್ ಆಗ್ಯಾವ ಅಂಥೇಳಿ, ಮಸ್ತ್ ಬಂದವ್ರಿ ಫ್ರೆಂಡ್ಸ. ಕವಾ ಜಾಮೂನ್ ಅಂತ ತುಂಬಾ ಟೇಸ್ಟಿ ಆಗ್ಯಾವು ನೋಡ್ರಿ. ಹಾಗೆ ಬೇರೆ ಮಸಾಲೆ ಸ್ವಲ್ಪ ಖಾರನ ಹಾಕಿ ಎಲ್ರಿಗೋಸ್ಕರ ಒಂದಿಷ್ಟು ಮ್ಯಾಗಿ ಮಾಡ್ಕೊಂಡಾಯ್ತು ಫ್ರೆಂಡ್ಸ, ಸ್ನ್ಯಾಕ್ಸ್ ಅಂಥೇಳಿ. ನೋಡ್ರಿ, ಜಾಮೂನು ಮ್ಯಾಗಿ ಸಂಜೆ ಸ್ನ್ಯಾಕ್ಸು ರೆಡಿ ಆಯಿತು ಫ್ರೆಂಡ್ಸ. ಬರ್ರಿ ಎಲ್ಲರೂ ಸಂಜೆ ಸ್ನ್ಯಾಕ್ಸ್ನ ಮಾಡೋಣ ಅಂಥೇಳಿ. ಮತ್ತು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ನೆಕ್ಸ್ಟ್ ಡೇ ಬೆಳಗ್ಗೆ ನನ್ನ ಮಗ ಕೂಡ ಊರಿಗೆ ಹೋಗ್ಲಕ್ಕಂದ್ರೆ ಕಾ ಸ್ಕೂಲಿಗೆ ಹೋಗ್ಲಕ್ಕ ರೆಡಿ ಆಗ್ಯಾನ್ರಿ. ಹಾಗೆ ಅವ್ರ ಅಜ್ಜ ದೇವ್ರ ಮುಂದೆ ಸಮಾಡ ಅಂಥೇಳಿ ಸಮಾಡ್ತಾನೆ ರೀ. ಹಾಗೆ ಅವ್ರ ಅಜ್ಜಾಗ, ಅವ್ರ ಪಪ್ಪಾಗ, ಅವ್ರ ಆಯಿಗೆ ಎಲ್ರಿಗೂ ಸಮಾಡ್ತಾ ಇದ್ದಾನೆ ಫ್ರೆಂಡ್ಸ. ಬೆಳಗ್ಗೆ ಅವರಿಗೆ ಡಬ್ಬ ಕೂಡ ಮಾಡಿದ್ದಾಯ್ತು. ಯಾಕೆ ಅವಸರದಲ್ಲೇ ಮಾಡಿರೋದ್ರಿಂದ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಅವರು ಟಿಫನ್ಕಂತ ಒಂದು ಸ್ವಲ್ಪ ಮಸಾಲೆ ಅನ್ನ, ಚಪಾತಿ ಪಲ್ಯನ ಮಾಡಿದ್ದೆ ರೀ. ಈಗ ಹೋಗ್ತಾ ನೋಡಿ ಫ್ರೆಂಡ್ಸ, ಒಂದು ವಾರ ಆಗಿತ್ತು. ಹೋದ ಸಂಡೇ ಬಂದಿದ್ದಾರೆ, ಮತ್ತು ಈ ಸಂಡೇ ರಿಟರ್ನು ಬಿಜಾಪುರಕ್ಕೆ ಹೋಗ್ತಾ ಇದ್ದಾನೆ ರೀ. ಅವ್ರ ತಾತ ಬಿಟ್ಟು ಬರ್ಬೇಕಂತೇಳಿ ಅವ್ರ ತಾತ ಹೊಂಟಾರ್ರಿ. ಇದೇ ಸಾರಿ ಫಸ್ಟ್ ಟೈಮ್ ಅನ್ಸುತ್ತೆ ರೀ ಫ್ರೆಂಡ್ಸ ಅವನು ಅಳ್ಳಾರ್ದೆ ಹೋಗ್ತಾ ಇರೋದು. ಯಾಕಂದರೆ ಎಸ್ ಎಲ್ ಸಿ ರೀ ವರ್ಷು, ಹಂಗೆ ಅನ್ಸಂಗಿಲ್ಲ ರೀ. ಇನ್ನೂ ಸ್ವಲ್ಪ ಸ್ವಲ್ಪ ಹೈಟ್ ಕಮ್ಮಿ ಅದ ರೀ ಒಂದು ಹಾಂ ಎಸ್ ಎಲ್ ಸಿ ಅದಾನಂತ ಅನ್ಸಂಗಿಲ್ಲ. ಆದರೆ ಈ ವರ್ಷ ಎಸ್ ಎಲ್ ಸಿ ಓದ್ತಾ ಇದ್ದಾನೆ.
ನೋಡ್ರಿ, ಕೆಳಗಡೆ ಪಾರ್ಕಿಂಗ್ದಾಗ ಗಾಡಿ ಕೂಡ ಹಿಂದ್ಗಡೆ ನಮ್ಮ ಗಾಡಿ ಮುಂದದ ರೀ, ಬೇರೆ ಗಾಡಿಗಳು ಹಿಂದೆ ನಿಂತಾವ. ಅದ್ರ ಸಲುವಾಗಿ ವೇಟ್ ಮಾಡ್ಲತ್ತಾರ. ಯಾಕೆ ಟೈಮ್ ಕೂಡ ಜಾಸ್ತಿ ಆಯ್ತು ಫ್ರೆಂಡ್ಸ್. ಅವ್ರು ಎಂಟು ಗಂಟೆ ಅನ್ನೋಷ್ಟರಲ್ಲಿ ಟ್ರೈನಾಗ ಇರಬೇಕು. ಎಂಟು ಗಂಟೆಗೆ ಟ್ರೈನ್ ಅದ ರೀ. ಸ್ವಲ್ಪ ಟ್ರಾಫಿಕ್ದೊಳಗೆ ಹೋಗೋದ್ರಾಗೂ ಲೇಟ್ ಆಗುತ್ತೆ. ಈಗ ಏಳು ಏಳುವರೆ ಆಗಿದ್ರೆ ಟೈಮ್. ಹಿಂದಿನ ಗಾಡಿ ಕೂಡ ತೆಗೆದ್ರಿ, ಅದಕ್ಕೆ ತೆಗೆದು ಕೂಡಲೇ ಈಗ ನಮ್ಮ ಗಾಡಿ ಹೋಗ್ತಾ ಇದೆ. ಮಕ್ಕಳು ಬರುವಾಗ ಒಂದು ಹುಮ್ಮಸ್ಸು ಇರುತ್ತೆ ರೀ ಫ್ರೆಂಡ್ಸ, ಆದರೆ ಹೋಗುವಾಗ ಒಂದು ರೀತಿ ಫೀಲ್ ಆಗ್ತಾ ಇರುತ್ತೆ. ಆದರೆ ಏನು ಪರವಾಗಿಲ್ಲ ಫ್ರೆಂಡ್ಸ್, ಯಾಕಂದ್ರೆ ಎಜುಕೇಷನ್ಗೋಸ್ಕರ ಹಾಸ್ಟೆಲ್ ಬಿಡಲೇಬೇಕು ಇರ್ತಾಯಿದ್ದಾರೆ ಫ್ರೆಂಡ್ಸ. ನೋಡಿರಿ, ನನ್ನ ಮಗನಿಗೆ ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ ಕ್ಯಾಮ್ರಾದ ಮುಂದೆ ಬಂದು ಡೈರೆಕ್ಟಾಗಿ ಫೇಸ್ ಕೊಟ್ಟು ವಿಡಿಯೋ ಮಾಡೋದಾಗಲಿ ಮಾತಾಡೋದಾಗಲಿ ಅವನಿಗೆ ಒಟ್ಟು ಇಂಟ್ರೆಸ್ಟ್ ಇಲ್ಲರಿ, ಯಾಕೋ ಗೊತ್ತಿಲ್ಲ. ಈಗಿನ ಹುಡುಗರು ಇಪ್ಪತ್ನಾಲ್ಕು ತಾಸು ಮೊಬೈಲ್ದಾಗ ಇರ್ತಾರೆ, ಅವನು ಕೂಡ ಮೊಬೈಲ್ ಯೂಸ್ ಮಾಡ್ತಾರೆ ರೀ. ಆದ್ರೆ ವಿಡಿಯೋ ಮಾಡೋದಂದರೆ ಅವನಿಗೆ ಇಂಟ್ರೆಸ್ಟ್ ಇಲ್ಲರಿ. ಅದ್ರ ಸಲುವಾಗಿ ಅವನು ಯಾವುದೇ ಒಂದು ವಾರ ಇದ್ದರೂ ಕೂಡ ಯಾವುದೇ ವಿಡಿಯೋದಾಗ ನಿಮ್ಮ ಜೊತೆ ಕಾಣಿಸ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪನೇ ವಿಡಿಯೋ ಮಾಡುವಾಗ ಅಲ್ಲಲ್ಲಿ ಮಧ್ಯದೊಳಗೆ ಬಂದನ್ರಿ ಫ್ರೆಂಡ್ಸ. ಆದರೆ ಪೂರ್ಣ ಅವನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲ್ಲ. ರಾತ್ರಿ ಒಂದು ಪ್ಯಾಕಿಂಗ್ ಮಾಡುವಾಗ ಕೂಡ ವಿಡಿಯೋ ಮಾಡಿಕೊಡಿಸ್ಲಿಲ್ಲ ರೀ ಅವನು, ಬ್ಯಾಡ ಮಮ್ಮಿ ಬ್ಯಾಡ ಅಂತೇಳಿ. ಯಾಕಂದ್ರೆ ಮಕ್ಕಳ ಮನಸ್ಸಿನ ವಿರುದ್ಧವಾಗಿ ಯಾವುದನ್ನು ಮಾಡಬಾರ್ದಂತೇಳಿ ನಾನು ಕೂಡ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ ರೀ. ಈಗ ಹೋಗ್ತಾ ಇದ್ದಾನ. ಮತ್ತು ಇನ್ನು ದೀಪಾವಳಿ ಸುಟ್ಟಿನೇ ಕೊಡ್ಬೋದು ಅನ್ಸುತ್ತೆ ರೀ. ಈಗ ಅವ್ರ ಅಜ್ಜ ಕೂಡ ಕುಂದಿರ್ತಾ ಇದ್ದಾರೆ ಫ್ರೆಂಡ್ಸ್, ಯಾಕಂದ್ರೆ ಟೈಮ್ ಕೂಡ ಜಾಸ್ತಿ ಆಗ್ಯದ ಅಂತೇಳಿ ಸ್ವಲ್ಪ ಅವಸರ ಮಾಡ್ಲಾತಿದ್ರು. ಅವ್ನು ಸ್ಕೂಲಿಗೆ ಹೋಗಿದ್ದೆ ರೀ ಫ್ರೆಂಡ್ಸ ನಾನು, ಪೇರೆಂಟ್ಸ್ ಮೀಟಿಂಗ್ ಐತೆ. ಆ ಟೈಮ್ದಾಗ ವಿಡಿಯೋ ಮಾಡ್ಬೇಕಂದ್ರೆ ಕೂಡ ನನಗೆ ಮೊಬೈಲೇ ಕೈಯಾಗ ಹಿಡಿಲಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ರೀ. ಯಾಕಂದ್ರೆ ಬ್ಯಾಡ ಮಮ್ಮಿ ಬ್ಯಾಡ ಅಂತ ಅವ್ನಿಗೆ ಒಟ್ಟು ವಿಡಿಯೋ ಅಂದರೆ ಇಷ್ಟ ಇಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ಅವನು ಅವ್ನ ಸ್ಕೂಲ್ನಾಗ ಕೂಡ ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ದೇವರಾಜನ ಸ್ಕೂಲಿಗೆ ಹೋದಾಗ ಟೈಮ್ದಾಗ ಎರಡು ಸರಿ ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ ರೀ. ಇವನಿಗೆ ಯಾಕೋ ಗೊತ್ತಿಲ್ಲ ವಿಡಿಯೋ ಒಂಥರ ಅವ್ರ ಅಪ್ಪಾಜಿ ಟೈಪ್ ಅದನ್ರಿ, ಅವ್ರ ಪಪ್ಪ ಟೈಪ್ ಅದನವ. ಅವ್ರ ಪಪ್ಪ ಕೂಡ ಜಾಸ್ತಿ ವಿಡಿಯೋದಾಗ ಬರ ಕಾಣಿಸ್ಕೊಳಂಗಿಲ್ಲ. ನಾನಾಗಿ ವಿಡಿಯೋ ಮಾಡಿದಾಗ ಅಷ್ಟೇ ಅವರು ಬರ್ತಿರ್ತಾರೆ. ಅವರಾಗಿ ನಿಂತು ಡೈರೆಕ್ಟ್ ನಿಂತು ವಿಡಿಯೋದಾಗ ಕಾಣಿಸ್ಕೊಳ್ಳೋದು ಕಮ್ಮಿ ರೀ ಫ್ರೆಂಡ್ಸ್. ಇವತ್ತಿನ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.